ನಮಸ್ಕಾರ. ಜಮೀನು ಇರೋರಿಗಂತೂ ಈ ವಿಡಿಯೋ ತುಂಬಾ ಮುಖ್ಯ ಎಂದು ಹೇಳ್ಬೋದು. ಏಕೆ ಅಂತಂತಂದರೆ ಜಮೀನಿನ ನಕ್ಷೆಯಾಗಿರುವ 11e ನಕ್ಷೆ ಅಂತಂದರೆ ಏನು, ಅದರ ಮಹತ್ವ ಎಂಥದ್ದು, ಅದಕ್ಕೆ ತಗುಲುವ ಖರ್ಚೆಷ್ಟು, ಸುಮಾರು ಜನರು ಕಮೆಂಟ್ಸ್ನಲ್ಲಿ ಕೇಳಿರುವ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೇವೆ. ಏನು ಪ್ರಶ್ನೆ ಮಾಡಿದ್ರು ಅಂತಂದರೆ, 11e ನಕ್ಷೆ ವಾಯ್ದೆ ಅಂದರೆ ಅದರ ಅವಧಿ ರಿನೀವಲ್ ಮಾಡಬೇಕು, ರಿನ್ಯೂವಲ್ ಮಾಡುವ ಪ್ರೊಸೆಸ್ ಹೆಂಗಿರುತ್ತೆ, ರಿನ್ಯೂವಲ್ ಮಾಡುವಾಗ ಯಾವ ದಾಖಲೆಗಳು ಸಲ್ಲಿಸಬೇಕು, ರಿನ್ಯೂವಲ್ನ ಫೀಸ್ ಅಂದರೆ ಅದರ ಶುಲ್ಕ ಎಷ್ಟಿರುತ್ತೆ, ಇಂಥ ಹಲವಾರು ಪ್ರಶ್ನೆಗಳು ಸುಮಾರು ಜನರು ಕೇಳಿರೋ ಸಲುವಾಗಿ ಈ ಒಂದು ವಿಡಿಯೋ ಮಾಡಿದ್ದೇವೆ. ರಿನ್ಯೂವಲ್ ಯಾವ ರೀತಿ ಮಾಡಬೇಕು 11e ನಕ್ಷೆ, ಅದನ್ನು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುತ್ತೇವೆ. ದಯವಿಟ್ಟು ವಿಡಿಯೋ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ಸಾರ್ವಜನಿಕರಲ್ಲೇ ಆಗಲಿ ಅಥವಾ ರೈತರಲ್ಲೇ ಆಗಲಿ ಇಂಥ ಹಲವಾರು ಪ್ರಶ್ನೆಗಳು ಅಥವಾ ಗೊಂದಲಗಳಿದ್ದರೆ ದಯವಿಟ್ಟು ನೀವು ಕಮೆಂಟ್ ಮೂಲಕ ಪ್ರಶ್ನೆ ಮಾಡಬಹುದು. ನಮಗೆ ಸಾಧ್ಯವಾದರೆ ಉತ್ತರ ಹೇಳಲು ಪ್ರಯತ್ನ ಮಾಡುತ್ತೇವೆ. ಈ ವಿಡಿಯೋ ನೋಡಿ, ಹಾಗೆ ರೈತರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಮೊಟ್ಟ ಮೊದಲಿಗೆ ಈ ವಿಡಿಯೋ ನಿಮಗೆ ಅರ್ಥ ಆಗಬೇಕಾದ್ರೆ 11e ನಕ್ಷೆಗೆ ಸಂಬಂಧಪಟ್ಟಂತೆ ಕೆಲವು ಮುಖ್ಯ ಸಲಹೆಗಳು ಹೇಳುತ್ತೇವೆ, ಗಮನವಿಟ್ಟು ಕೇಳಿ. ಒಂದನೆಯದು, ಜಮೀನಿಗೆ 11e ನಕ್ಷೆ ಯಾವಾಗ ಮಾಡಿಸಬೇಕು, ಈ ನಕ್ಷೆ ಅಂತಂದರೆ ಏನು ಅಂತ ನೋಡೋದಾದರೆ, ಒಂದು ಪೂರ್ಣ ಜಮೀನಿನಲ್ಲಿ ಅದು ಹಿಸ್ಸಾ ಸಂಖ್ಯೆ ಆಗಿರ್ಬೋದು ಅಥವಾ ಸರ್ವೆ ನಂಬರ್ ಆಗಿರ್ಬೋದು, ಅದನ್ನು ಭಾಗ ಮಾಡಿ ಸೇಲ್ ಮಾಡುವುದಾಗಲಿ ಅಥವಾ ಆಸ್ತಿ ವಿಭಾಗ ಆಗಬೇಕಂದ್ರೂ ಅಥವಾ ತಂದೆಯಿಂದ ಮಗನ ಹೆಸರಿಗೆ ಒಂದು ಪೂರ್ಣ ಜಮೀನಿನಲ್ಲಿ ಸ್ವಲ್ಪ ಜಮೀನು ದಾನ ಆಗಬೇಕಂದ್ರೂ ಆವಾಗ ಪೂರ್ಣ ಜಮೀನಿನಲ್ಲಿ ಪ್ರತ್ಯೇಕಗೊಂಡ ಜಮೀನಿಗೆ 11e ನಕ್ಷೆ ಬೇಕೇ ಬೇಕು. 11e ನಕ್ಷೆ ಇಲ್ಲದೆ ಏನೂ ಸಹ ಆ ಒಂದು ಪ್ರತ್ಯೇಕಗೊಂಡ ಜಮೀನಿಗೆ ಏನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮಗೆ ನೆನಪಿರಲಿ. ಎರಡನೆಯದು, 11e ನಕ್ಷೆಯನ್ನು ಸರ್ವೆ ಕಚೇರಿಯಿಂದ ಮಾಡಿಸಿದಾಗ ಮಾತ್ರ ಅದಕ್ಕೆ ಕಾನೂನಿನ ಬಲ ಬಂದಿರುತ್ತೆ. ಆದ್ದರಿಂದ ಎಲ್ಲರೂ ಇದನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕು. ಮೂರನೆಯದು, ಸರ್ವೆ ಕಚೇರಿಯಿಂದ ಮಾಡಲಾದ 11e ನಕ್ಷೆಗೆ ಕೇವಲ 6 ತಿಂಗಳ ಮಾತ್ರ ಮಾನ್ಯತೆ ಇದ್ದಿರುತ್ತೆ. ಅಂದರೆ ಸರ್ವೇಯರ್ ಅಂದರೆ ಭೂಮಾಪಕರು ನಕ್ಷೆ ಮಾಡಿ ನಿಮಗೆ ಕೊಟ್ಟಾಗ ಅದು 6 ತಿಂಗಳ ಒಳಗಡೆ ನೀವು ನೋಂದಣಿ ಮಾಡಿಸುವುದು ಕಡ್ಡಾಯವಾಗಿರುತ್ತೆ. ಅಂದರೆ ನೋಂದಣಿ ಮಾಡಿಸಬೇಕು. ನೀವು ದಾನ ಆಗಲಿ, ಸೇಲ್ ಆಗಲಿ ಅಥವಾ ವಿಭಾಗ ಆಗಲಿ ಅಂತ 6 ತಿಂಗಳ ಒಳಗಡೆ ನೀವು ರಿಜಿಸ್ಟರ್ ಮಾಡಿಕೊಳ್ಳಲೇಬೇಕು. ವಿವಿಧ ಕಾರಣಗಳಿಂದಾಗಿ ಕೆಲವರು 6 ತಿಂಗಳ ಒಳಗಡೆನೆ 11e ನಕ್ಷೆ ನೋಂದಣಿ ಮಾಡಿಸಲು ಸಾಧ್ಯವಾಗುವುದಿಲ್ಲ. ಆವಾಗ ಏನು ಮಾಡಬೇಕು, 11e ನಕ್ಷೆ ರಿನ್ಯೂವಲ್ ಹೇಗೆ ಮಾಡಬೇಕು, ಅದರ ಶುಲ್ಕ ಎಷ್ಟಿರುತ್ತೆ, ಕಂಪ್ಲೀಟ್ ಮಾಹಿತಿ ಈಗ ಹೇಳುತ್ತೇವೆ ಕೇಳಿ. 11e ನಕ್ಷೆ ಯಾರ ಹೆಸರಿನಲ್ಲಿ ಮಾಡಿಸಿರ್ತೀರಾ ಅವರ ಆಧಾರ್ ಕಾರ್ಡ್ ಮತ್ತು ಈಗಾಗಲೇ ನಿಮಗೆ ಕೊಟ್ಟಿರುವಂಥ ಹಳೆ 11e ನಕ್ಷೆಯೊಂದಿಗೆ ನಿಮಗೆ ಸಂಬಂಧಿಸಿದ ಸರ್ವೆ ಕಚೇರಿಯಲ್ಲಿರುವ ADLR ಅಂದರೆ ನಿಮ್ಮ ತಾಲೂಕಿನ ಸರ್ವೆ ಅಧಿಕಾರಿಯಾಗಿರುವಂತಹ ADLR ಅವರಿಗೆ ನೀವು ಮನವಿ ಸಲ್ಲಿಸಬೇಕು. ಅಥವಾ ಹೀಗೂ ಮಾಡಬಹುದು. ಅದೇನೆಂತಂದರೆ ನಿಮ್ಮ ಹೋಬಳಿಯಲ್ಲಿರುವ ನಾಡ ಕಚೇರಿಗೆ ಹೋಗಿ 11e ನಕ್ಷೆಗೆ ರಿನ್ಯೂವಲ್ ಮಾಡುವ ಕುರಿತು ನೀವು ಮನವಿ ಮಾಡಿಕೊಳ್ಳಬಹುದು.
ತದನಂತರ ಅವರು ನಿಮಗೆ ರಿನ್ಯೂವಲ್ ಶುಲ್ಕ ಎಷ್ಟಾಗುತ್ತೆ ಅನ್ನೋದನ್ನು ಹೇಳುತ್ತಾರೆ. ಎಲ್ಲಿ? ನಾಡ ಕಚೇರಿಯಲ್ಲಿ. ಆವಾಗ ನೀವು ಅದನ್ನು ಕಟ್ಟಬೇಕು ಎಂದು ಹೇಳುತ್ತಾರೆ. ಮಾಡಿಸೋಕ್ಕಿಂತ ಮುಂಚೆ 11E ನಕ್ಷೆಗೆ ಅರ್ಜಿ ಹಾಕ್ತಿರ್ತೀರಲ್ವ, ಆ ಅರ್ಜಿ ಹಾಕುವಾಗ ಎಷ್ಟು ಶುಲ್ಕ ಇರುತ್ತದೋ ಸಾಮಾನ್ಯವಾಗಿ ರಿನ್ಯೂವಲ್ ಮಾಡಿಸುವಾಗ ಸಹ ಅಷ್ಟೇ ಶುಲ್ಕ ಇದ್ದಿರುತ್ತೆ. ಇಷ್ಟು ಮಾಡಿದ ನಂತರ ನಿಮ್ಮ ಕಡತವು ಸರ್ವೆ ಕಚೇರಿಯ ADLR ಅವರ ಲಾಗಿನ್ಗೆ ಹೋಗುತ್ತೆ. ಆಮೇಲೆ ಸರ್ವೆ ಕಚೇರಿಯಿಂದ ಅನುಮೋದನೆ ಸಿಕ್ಕಾಗ ಪುನಃ ನೀವು ನಾಡ ಕಚೇರಿಗೆ ಹೋಗಿ ರಿನ್ಯೂವಲ್ ಆಗಿರುವ 11E ನಕ್ಷೆ ಪಡೆದುಕೊಳ್ಳಬಹುದು. ತದನಂತರ ಪುನಃ ನಿಮಗೆ 6 ತಿಂಗಳು ಸಮಯಾವಕಾಶ ಸಿಕ್ಕಂಗೆ ಆಗುತ್ತೆ. ನಿಮ್ಮ ಜಮೀನು ರಿಜಿಸ್ಟರ್ ಮಾಡಿಕೊಂಡು ನಿಮ್ಮ ಕೆಲಸ ಪೂರೈಸಿಕೊಳ್ಳಬಹುದು. 11E ನಕ್ಷೆ ಬಗ್ಗೆ ಕೆಲವೊಂದು ಪ್ರಮುಖ ವಿಷಯಗಳು ನಿಮಗೆ ತಿಳಿಯಬೇಕಾದರೆ ಈ ಕೆಳಗಿನ ಪಾಯಿಂಟ್ ಮಿಸ್ ಮಾಡದೆ ನೋಡಿ. ಒಂದನೆಯದು ಕ್ರಯ ಆಗಿರ್ಬೋದು, ದಾನ, ವಿಭಾಗ. ಇದರ ಮೂಲಕ ನೀವು ಯಾರಿಗೇ ಜಮೀನು ವರ್ಗಾವಣೆ ಮಾಡಬೇಕೆಂದ್ರೂ ಸಹ 11E ನಕ್ಷೆ ಅವಶ್ಯಕತೆ ತುಂಬಾ ಇದ್ದಿರುತ್ತೆ. ಇದನ್ನು ಯಾರೂ ಮರೆಯಬಾರದು. ಮತ್ತು ಇತರೆ ಜಮೀನಿನ ಆಲ್ಮೋಸ್ಟ್ ಆಲ್ ವ್ಯವಹಾರ ಮಾಡಬೇಕೆಂದ್ರೂ ಸಹ 11E ನಕ್ಷೆ ಕಡ್ಡಾಯವಾಗಿದೆ. ಎರಡನೆಯದು, ಅವಧಿ ಮೀರಿದ 11E ನಕ್ಷೆಯನ್ನು ರಿನ್ಯೂವಲ್ ಮಾಡಿಕೊಂಡು ತಮ್ಮ ಕೆಲಸ ಮಾಡಿಸಿಕೊಳ್ಳಬೇಕು. ಒಂದು ವೇಳೆ ಹಳೆಯ ನಕ್ಷೆಯೊಂದಿಗೆ ನಿಮ್ಮ ಕೆಲಸ ಮಾಡಿಕೊಂಡ ತೊಂದರೆ ಆಗಬಹುದು. ಒಂದು ಜಮೀನು ಪೂರ್ಣ ಮಾರಾಟ ಮಾಡಲು ಬಯಸಿದರೆ ಅದಕ್ಕೆ 11E ನಕ್ಷೆ ಬೇಕಾಗುವುದಿಲ್ಲ. 11E ನಕ್ಷೆ ಯಾವಾಗ ಬೇಕು ಅದು ನಿಮಗೆ ಉದಾಹರಣೆ ಸಮೇತ ಹೇಳುತ್ತೇವೆ ಕೇಳಿ. ಒಬ್ಬ ವ್ಯಕ್ತಿ ಅಂದರೆ ಒಬ್ಬ ವ್ಯಕ್ತಿ ಹೆಸರಿನಲ್ಲಿ 5 ಎಕರೆ ಜಮೀನು ಹೊಂದಿದ್ರೆ 5 ಎಕರೆ ಪೂರ್ಣ ಮಾರಾಟ ಮಾಡಬೇಕಾದ್ರೆ 11E ನಕ್ಷೆ ಬೇಕಾಗಿಲ್ಲ. ಆದರೆ 5 ಎಕರೆದಲ್ಲಿ ಕೇವಲ 3 ಎಕರೆ ಮಾತ್ರ ಮಾರಾಟ ಮಾಡಬೇಕು, 2 ಎಕರೆ ತನ್ನ ಬಳಿ ಇಟ್ಕೋಬೇಕು, 3 ಎಕರೆಗೆ ಮಾತ್ರ 11E ನಕ್ಷೆ ಬೇಕೇ ಬೇಕು. ಯಾಕಂದರೆ ಪೂರ್ಣ ಜಮೀನಿನಲ್ಲಿ ಸ್ವಲ್ಪ ಭಾಗ ಮಾರಾಟ ಮಾಡಬೇಕಾದ್ರೆ 11E ನಕ್ಷೆ ಬೇಕೇ ಬೇಕು. ಜಮೀನು ಪೂರ್ಣ ಮಾರಾಟ ಮಾಡುವಾಗ ನೀವು Akaraband, ಟೋನ್ಸ್ ನಕ್ಷೆ ಮತ್ತು ಫಾರಂ 10 ಇದ್ದರೆ ಸಾಕಾಗುತ್ತೆ. ಸುಮಾರು ಜನರಲ್ಲಿ ಇದೇ ಪ್ರಶ್ನೆ ಕಾಡ್ತಾ ಇರುತ್ತೆ, 11E ನಕ್ಷೆ ಎಲ್ಲದಕ್ಕೂ ಬೇಕು ಅಂತ. ಅದರ ಸಲುವಾಗಿ ಈ ಒಂದು ಉದಾಹರಣೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳಿದ್ದೇವೆ. ಈಗಾಗಲೇ ನೀವು 11E ನಕ್ಷೆ ಸ್ವಾವಲಂಬಿ ವೆಬ್ಸೈಟ್ ಮೂಲಕ ಪಡೆದುಕೊಂಡಿದ್ದರೆ, ಅಂದರೆ ಅಲ್ಲಿ ಅರ್ಜಿ ಹಾಕಿ ಪಡೆದುಕೊಂಡಿದ್ದರೆ, ನೀವು ಪುನಃ ಸ್ವಾವಲಂಬಿ ವೆಬ್ಸೈಟ್ಗೆ ಭೇಟಿ ಕೊಟ್ಟು ಸ್ವಾವಲಂಬಿ ವೆಬ್ಸೈಟ್ನಲ್ಲಿಯೇ ರಿನ್ಯೂವಲ್ ಮಾಡಿಕೊಳ್ಳುವುದಕ್ಕೆ ಅವಕಾಶ ಇದ್ದಿರುತ್ತೆ. ಆ ಒಂದು ಸ್ವಾವಲಂಬಿ ವೆಬ್ಸೈಟ್ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೀವು ಚೆಕ್ ಮಾಡಿ ನೋಡಬಹುದು ಆ ವೆಬ್ಸೈಟ್ ಯಾವ ರೀತಿ ಇರುತ್ತೆ ಎಂದು. ಸರ್ವೆ, ಮೋಜಣಿ, ಕಂದಾಯ ಮತ್ತು ಜಮೀನು ಭೂಮಿಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ನೋಡಿ, ಹಾಗೆ ಮಾಹಿತಿ ಶೇರ್ ಮಾಡಿ, ರೈತರಿಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಬಳಿ ಏನೇ ಕಮೆಂಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ ಕೇಳಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.